ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ Santhosh stories ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು bengaluru bulls ಅಭಿಮಾನಿಗಳಿಗೆಲ್ಲ ಸಿಹಿ ಸುದ್ದಿ ಅಂತ ಹೇಳ್ಬೇಕು ಗುರು. ಯಾಕಂದ್ರೆ ನಮ್ಮ ಪಿ ಕೆ season ten hero Surjit ಅವರು ಭರ್ಜರಿ ಭಯಂಕರವಾಗಿ ಆಟ ಆಡಿದರೆ ವಿಶ್ವ ದಾಖಲೆ ಕೂಡ ನಿರ್ಮಿಸಿದ್ದಾರೆ ಅಂತ ಹೇಳಬೇಕು ಸುರ್ಜಿತ್ ಅವರು. ಸುರ್ಜಿತ್ ಅವರು bengaluru bulls ಪರವಾಗಿ ವರ್ಷ ಅತ್ಯುತ್ತಮವಾದ ಹಾಗೆ ಆಟ ಆಡ್ರಿ ಅಂತ ಹೇಳ್ಬೇಕು. ನಮ್ಮ bengaluru bulls ಯಾವ ರೀತಿ ಅವ್ರ ಆಕ್ಷನ್ ಪಿಕ್ ಮಾಡಿ ಯಾವ ರೀತಿ ನಂಬಿಕೆ ಇಟ್ಟಿತ್ತು, ಆ ನಂಬಿಕೆಯನ್ನು ಉಳಿಸ್ಕೊಂಡಿದ್ದಾರೆ ಸುರ್ಜಿತ್ ಅಂತ ಹೇಳ್ಬೇಕು. ಈಗ ಪ್ರಾಕ್ಟೀಸಲ್ಲೂ ಕೂಡ ಬೆಂಕಿಯಾಗಿ ಆಟ ಆಡಿದಾರೆ ಸುರ್ಜಿತ್ ಅಂತ ಹೇಳ್ತೀನಿ ಗುರು. ಯಾವ ರೀತಿ ಆಟ ಆಡಿದಾರೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆನ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಅದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಸುರ್ಜಿತ್ ಅವರು ಗೊತ್ತಿರ್ಬೋದು ಯಾವ ರೀತಿ ಗೇಮ್ ಚೇಂಜ್ ಮಾಡಿದ್ರೆ ಈ ವರ್ಷ bengaluru bulls ಪರವಾಗಿ ಅಂತ ಆದರೆ ಅದನ್ನು ಹೇಳೋಕೆ ಕೂಡ ಸಾಧ್ಯ ಇಲ್ಲ. ಆ ರೀತಿ ಗೇಮ್ನ ಚೇಂಜ್ ಮಾಡ್ರು ಅಂತ ಹೇಳ್ಬೇಕು. ಆದರೆ ರೈಡರ್ಸ್ಗಳು ಮೇನ್ ಆಗಿ ಸ್ಟಾರ್ ಆಟಗಾರರು ಗೇಮನ್ನ ಚೇಂಜ್ ಮಾಡೋದ್ರಲ್ಲಿ ಇನ್ಸ್ ಇನ್ಸರಿದ್ರು ಅಂತ ಹೇಳ್ತೀನಿ. ಯಾಕಂದರೆ ಅಷ್ಟೊಂದು ಚೆನ್ನಾಗಿ ಆಟ ಆಡಲಿ ನಮ್ಮ ಸ್ಟಾರ್ ಆಟಗಾರ ಭರತ್ ಆಗಿರ್ಬೋದು, ವಿಕಾಸ್ ಕೊಂಡಲ ಅಂತ ಆಗಿರ್ಬೋದು ಅಂತ ಹೇಳ್ಬೇಕು. ಇಬ್ಬರು ಅಷ್ಟೊಂದು ಚೆನ್ನಾಗಿ ಆಟ ಆಡೋ ನಂಬಿಕೆಯನ್ನು ಉಳಿಸ್ಕೊಳ್ಳಿ ಅಂತ ಹೇಳ್ತೀನಿ. ಮೇನಾಗಿ ನಮ್ಮ ಭರತ್ ಕೂಡ ಬೆಂಕಿ ಭರತ್ ಅವರು ಅವ್ರಿಗೆ ಲೆವೆಲ್ ತಕ್ಕನಾಗೆ ಅವ್ರು ಆಟ ಆಡ್ಲ ಅಂತ ಹೇಳ್ತೀನಿ ಗುರು. ಭರತ್ ಕೂಡ ಅವರು ಇದ್ರ ಬಗ್ಗೆ ನಿಮ್ಗೆ ಕನ್ಸ ಕಮೆಂಟ್ ಮಾಡಿ. ಆದರೆ ಸುರ್ಜಿತ್ ಅವರು ಗುರು ಎಲ್ಲ ಒಂದು ಮ್ಯಾಚ್ ಎಲ್ಲ ಫೇಲ್ ಆಯಿತು ಪರವಾಗಿಲ್ಲ, ನೆಕ್ಸ್ಟ್ ಮ್ಯಾಚ್ ಕಮ್ ಬ್ಯಾಕ್ ಮಾಡೇ ಮಾಡ್ತೀನಿ, ಸಖತ್ತಾಗಿ ಆಟ ಆಡ್ರು ಸುರ್ಜಿತ್ ಅಂತ ಹೇಳಬೇಕು. ಈಗ ಪ್ರಾಕ್ಟೀಸ್ ಮ್ಯಾಚಲ್ಲಿ ಗುರು ಹನ್ನೆರಡು ಟ್ಯಾಕಲ್ ಪಾಯಿಂಟ್ನ ಮಾಡ್ರಿ ಅಂತ ಹೇಳಬೇಕು ಗುರು ಸುರ್ಜಿತ್ ಅವರು. ಅದರಲ್ಲಿ ಎರಡು ಸೂಪರ್ ಟ್ಯಾಕಲ್ ಕೂಡ ಇತ್ತು ಅಂತ ಹೇಳಬೇಕು. ಒಂದು ಸೋಲೋ ಟ್ಯಾಕಲ್ ಕೂಡ ಮಾಡಿದ್ದಾರೆ ಸುರ್ಜಿತ್ ಅಂತ ಹೇಳಬೇಕು ಗುರು. ಆ ರೀತಿ ಬೆಂಕಿಯಾಗಿ ಆಟ ಆಡೋ ಸುರ್ಜಿತ್ ಅಂತ ಹೇಳಬೇಕು. ಮತ್ತು ರಣ್ ಸಿಂಗ್ ಅವ್ರನ್ನ ಕೂಡ ನಾಲ್ಕು ಟ್ಯಾಕಲ್ ಪಾಯಿಂಟ್ ಅಂತ ತಗೊಂಡು ಅಂತ ಹೇಳಬೇಕು. ಇನ್ನು ಬೇರೆಯವರಿಗೆ ಅವಕಾಶ ಸಿಗದೆ ಅಂತ ಹೇಳಬೇಕು. ಇವ್ರದೇ ಆರ್ಭಟ ಹೆಚ್ಚಾಗಿತ್ತು ಅಂತ ಹೇಳಬೇಕು ಡಿಫೆಂಡಿಂಗಲ್ಲಿ. ಇನ್ನು ರೈಡಿಂಗಲ್ಲಿ ಯಾರು ಮಿಂಚಿಲ್ಲ ಅಂತ ಹೇಳಬೇಕು. ಸುಶೀಲ್ ಅವರು ನಾಲ್ಕು ರೈಡ್ ಪಾಯಿಂಟ್, ಅಕ್ಷಿತ್ ಅವರು ಎರಡು ರೈಡ್ ಪಾಯಿಂಟ್ ತಗೊಂಡ್ರು ಅಂತ ಹೇಳಬೇಕು. ಭರತ್ ಅವರು ಎರಡು ಬೋನಸ್ ಪಾಯಿಂಟ್ ತಗೊಂಡಿರೋ ಅಂತ ಹೇಳಬೇಕು. ಇವತ್ತಿನ ಪ್ರಾಕ್ಟೀಸ್ ಮ್ಯಾಚ್ ಈಗಿತ್ತು ಅಂತ ಹೇಳಬೇಕು. ನಿಮಗೆ ಯಾರ ಆಟ ಇಷ್ಟ ಆಯಿತು? ಇನ್ನು ಸುರ್ಜಿತ್ ಅವ್ರ ವಿಡಿಯೋ ಬಗ್ಗೆ ವಿಡಿಯೋ ಮಾಡಿ ಸುರ್ಜಿತ್ ಆಟ ಇಷ್ಟ ಆಗುತ್ತೆ ಆಲ್ಮೋಸ್ಟ್ ಅಂತ ಹೇಳ್ತೀನಿ. ಯಾಕಂದರೆ ಆ ರೀತಿ ಆಟ ಆಡ ಅಂತ ಹೇಳಬೇಕು. ಮುಂದಿನ ವರ್ಷಕ್ಕೆ bengaluru bulls ಒಳ್ಳೆ ಟೀಮ್ ಕಟ್ಟಲಿ, ಒಳ್ಳೆ ರೈಡರ್ಸ್ಗಳನ್ನ ಕರ್ಕೊಳ್ಳಿ, ಪಿಕ್ ಮಾಡಲಿ, ಆಲ್ ರೌಂಡರ್ಸ್ಗಳನ್ನ ಪಿಕ್ ಮಾಡಿ ಅಂತ ಬಯಸೋಣ ಗುರು. ನೀವಂತ ಕನ್ಸ ಕಮೆಂಟ್ ಮಾಡಿ. ಸಿಗೋ ಅಷ್ಟೇ ತಡ ಬಾಬಾ. ನಮಸ್ಕಾರ. ಜೈ bengaluru bulls. ಮುಂದಿನ ಸಲ ಕಪ್ ನಮ್ಮದೇ ಗುರು.